ಸ್ವಲ್ಪ ಹೂ ಬೇಕು, ಒಂದ್ ಸ್ವಲ್ಪ ಹೂ ಇಲ್ಲಿ ಕೈ ಕೊಡಿ.
ಸ್ವಲ್ಪ
ರಾಷ್ಟ್ರಂ ಧಾರಯತಾಂ ಸುಮುಹೂರ್ತ ಸುಪ್ರತಿಷ್ಠಿತಮಸ್ತು. ಎಲ್ಲರೂ ಚಪ್ಪಳಗೆ ಗಟ್ಟಿ ಮೇಳ ಮಾಡ. ಮುಕುಂದ ಪ್ರಿಯ ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನ ಮಮ ಸರ್ವದಾ. ಪರಾಂಕುಶಪಾಶಮವೇಶಮುದ್ರಾಂ ಕರೆ ವಹಂತೀಂ ಕಮಲಾಸನಸ್ಥಾಂ ಬಾಲಾರ್ಕಕೋಟಿ ಪ್ರತಿಭಾಂ ತ್ರಿನೇತ್ರಾಂ ಭಜೆ ಮಾಧ್ಯಾಂ ಜಗದೀಶ್ವರೀಂ ತಾಂ. ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಸಮಸ್ತ ಸನ್ಮಂಗಳ ಎಲ್ಲರಿಗೂ ಮಂಗಳಾರತಿ ಕೊಟ್ಟರು. ಪೂಜೆ ಮಾಡ್ತೀರಾ? ಹಾ, ಬಾಳೆಹಣ್ಣು ಅಲ್ಲೇ ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತಾಃ. ನಮಸ್ತಸ್ಯೈ ನಮಸ್ತಸ್ಯೈ ನಮೋ ನಮಃ.
ಶ್ರೀ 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 ಮಾದಾರ ಚೆನ್ನಯ್ಯ ಸ್ವಾಮೀಜಿ.
ರಂಗನಾಥ ಸ್ವಾಮಿ, ಆವಳದ ಕೊಲ್ಲಾಪುರದಮ್ಮ ದೇವಿ, ಆಂಜನೇಯ ಸ್ವಾಮಿ ಪಾದಗಳಲ್ಲಿ ನನ್ನ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ವಿಠಲಹಳ್ಳಿ ಗ್ರಾಮದಲ್ಲಿ ಕೊಲ್ಲಾಪುರದಮ್ಮ ದೇವಿಯ ಹಿಂದಿನಿಂದ ನಮ್ಮ ಪೂರ್ವಜರು ಹಿರಿಯರು ಸಹ ಒಂದು ನಂಬಿಕೆಯ ಆಧಾರದಲ್ಲಿ ಒಂದು ಬೇವಿನ ಮರ ಮತ್ತು ಒಂದು ಇಡಿಗಲ್ಲಿನ ಪೂಜೆಯಲ್ಲಿ ನಡೀತಿತ್ತು. ನಂತರ ದಿನಗಳಲ್ಲಿ ಈ ಒಂದು ಅಮ್ಮನವರಿಗೆ ದೇವಸ್ಥಾನವನ್ನ ಮಾಡೋದಕ್ಕೆ ಸಾಧ್ಯವಾಗಿರಲಿಲ್ಲ. ಈಗ ಅಮ್ಮನ ಒಂದು ಅನುಜ್ಞೆಯಂತೆ ನಮ್ಮ ಗ್ರಾಮದಲ್ಲಿ ಒಂದು ಚಿಕ್ಕ ದೇವಸ್ಥಾನವನ್ನು ನಿರ್ಮಾಣ ಮಾಡಬೇಕು ಅಂತ ಅನುಜ್ಞೆ ಆದ್ದರಿಂದ ನಮ್ಮ ಗ್ರಾಮದ ಎಲ್ಲರ ಸಹಕಾರದಿಂದ ಹಾಗೂ ಅಕ್ಕಪಕ್ಕ ಗ್ರಾಮದ ಭಕ್ತರ ಸಹಕಾರದಿಂದ ಈ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಗಣ್ಯರು ಸ್ವಾಮೀಜಿಯವರ ಆಶೀರ್ವಾದದಿಂದ ಇವತ್ತು ಈ ಒಂದು ಕಾರ್ಯ ದೇವಸ್ಥಾನದ ಇದು ಕುಂಭಾಭಿಷೇಕ ಹಾಗೂ ಗೋಪುರದ ಉದ್ಘಾಟನೆ, ದೇವಸ್ಥಾನದ ಉದ್ಘಾಟನೆ ನೆರವೇರಿದೆ. ದೇವಿ ಎಲ್ಲ ಜನರಿಗೆ, ಭಕ್ತರಿಗೆ ಆಯಸ್ಸು ಮತ್ತು ಆರೋಗ್ಯವನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ದೇವಿಯನ್ನ ಬೇಡ್ಕೊಳ್ತಾ, ಇವತ್ತು ಬಹಳ ವರ್ಷಗಳಿಂದ ಇತಿಹಾಸದಿಂದ ಜನರು ನಾವೆಲ್ಲ ಮನೆ ಮಠ ದೇವರು ದಿಂಡು ಎಲ್ಲ ಕಾಪಾಡ್ಕೊಂಡು ಬರ್ತಕ್ಕಂಥ ನಡವಳಿಕೆಗಳನ್ನ ಹಿಂದೂ ಧರ್ಮದಲ್ಲಿ ನಾವು ಅಳವಡಿಸ್ಕೊಂಡು ಮಾಡ್ಕೊಂಡು ಹೋಗ್ಬೇಕಾಗಿದೆ. ಏನಪ್ಪಾ ಅಂದ್ರೆ ದೇವಿಯ ಒಂದು ಶಕ್ತಿ ನಮ್ಮೆಲ್ಲರ ಮೇಲೆ ಇರಬೇಕು, ನಮ್ಮ ಭಕ್ತಿ ದೇವಿಗೆ ಅರ್ಪಣೆ ಆಗಬೇಕು. ಹಾಗೆ ಜೊತೆಗೆ ಯಾವುದೇ ವ್ಯಕ್ತಿ ಮನುಷ್ಯ ಮಾಡಿದಂಥ ಕೆಲಸ ಕಾರ್ಯಗಳು ಇಲ್ಲಿ ಶಾಶ್ವತವಾಗಿ ಸಾರ್ವಜನಿಕವಾಗಿ ಜನರಿಗೆ ತಲುಪಬೇಕು, ಉಳ್ಕೋಬೇಕು. ನಾನಾಗಿರ್ಲಿ, ಮತ್ತೊಬ್ಬರಾಗಿರ್ಲಿ, ಕೋಟ್ಯಾಧಿಪತಿಯಾಗಿರ್ಲಿ, ಕೋಟ್ಯಾಧೀಶ್ವರ ಒಂದು ಮನೆ ಕಟ್ಟಿರ್ಲಿ, ಒಂದು ಮಠ ಕಟ್ಟಿರ್ಲಿ, ಅವೆಲ್ಲವೂ ಅಲ್ಲೇ ಇರ್ತವೆ. ನಾವ್ಯಾರೂ ಇರೋದಿಲ್ಲ. ನಾವು ಹೋದ ನಂತರ ಎಲ್ಲ ಸಾರ್ವಜನಿಕವಾಗಿ ಅವರಿಗೆ ತಲುಪುತ್ತೆ. ಇವತ್ತು ನಮ್ಮ ಹೆಸರಿರುತ್ತೆ, ನಾಳೆ ಇನ್ನೊಬ್ಬರ ಹೆಸರಿರುತ್ತೆ, ನಾಳೆ ಇನ್ನೊಬ್ಬರ ಹೆಸರಿರುತ್ತೆ, ಪಾಣಿ ಚೇಂಜ್ ಆದಂಗೆ. ಆ ರೀತಿ ಮನುಷ್ಯ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾರ್ವಜನಿಕವಾಗಿ ಒಂದು ಧರ್ಮದ ಕೆಲಸ ಮಾಡಬೇಕು ಅಂತ ಹೇಳ್ತಾ ಇದ್ದ ನಮ್ಮ ತಾಯಿ ತಂದೆಗಳಲ್ಲಿ ಇವತ್ತು ನಾನು ಜ್ಞಾಪಿಸ್ಕೊಳ್ತಾ ಈ ಒಂದು ಚಿಕ್ಕ ಕೆಲಸವನ್ನ ಮಾಡೋದಕ್ಕೆ ಪ್ರಯತ್ನ ಮಾಡಿದೆ. ಎಲ್ಲ ನನ್ನ ಸ್ನೇಹಿತರು, ಗೆಳೆಯರು, ಹಿತೈಷಿಗಳು ಅದಕ್ಕೆ ಸಹಕಾರ ನೀಡಿದ್ದಾರೆ. ದೇವರು ಅವರಿಗೆಲ್ಲ ಅವರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನಗೆ ಇವತ್ತು ಉದ್ಘಾಟನಾ ಭಾಷಣ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಭಾಷಣ ಮುಗಿಸ್ತಾ ಇದ್ದೀನಿ. ಜೈ ಕೊಲ್ಲಾಪುರದ.
ಸುಂದರವಾಗಿ ಕೊಲ್ಲಾಪುರದಮ್ಮನ ದೇವಸ್ಥಾನವನ್ನು ನಿರ್ಮಾಣ ಮಾಡಿದಿರಿ. ಯೋಚನೆ ಮಾಡ್ತಾ ಇದ್ವಿ, ಕೊಲ್ಲಾಪುರದಮ್ಮ, ಕೊಲ್ಲಾಪುರದ ಮಹಾಲಕ್ಷ್ಮಿ, ಮಹಾರಾಷ್ಟ್ರದ ಕೊಲ್ಲಾಪುರದ ಮಹಾಲಕ್ಷ್ಮಿ, ಕೊಲ್ಲಾಪುರದಮ್ಮ ಅಂತಾರೆ ಸಹಜವಾಗಿ ಹಳ್ಳಿನಲ್ಲಿ. ಆ ದೇವಿ ಇಲ್ಲಿಗೆ ಹೆಂಗ್ ಬಂತು ಅಂತೇಳಿ ಬಹಳ ಯೋಚನೆ ಆಗಿದೆ ನಮಗೆ. ಇಷ್ಟು ದೂರ ಬಂದು ಬಹಳಷ್ಟು ಪವಾಡ ಸದೃಶವಾಗಿ ಅವರೇನೋ ದೇವಸ್ಥಾನವನ್ನ ಒಂದು ಬೇವಿನ ಮರದ ಉಪಾಧಿಯಲ್ಲಿ ಒಂದು ನಂಬಿಕೆಯಿಂದ ಇದನ್ನ ಪೂಜೆ ಮಾಡ್ಕೊಂಡು ಬರ್ತಾ ಇದ್ರು ಹಿರಿಯರು ಎಲ್ರು ಅಂತೇಳಿ. ಕೊಲ್ಲಾಪುರದ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಹಳ ದೊಡ್ಡ ಇತಿಹಾಸ ಇದೆ. 51 ಶಕ್ತಿಪೀಠಗಳಲ್ಲಿ 18ನೇದು ಅಂತ ಹೇಳುವಂತ ಒಂದು ಪ್ರತೀತಿ ಇದೆ ಅಲ್ಲಿ. ಬಹಳ ಲಕ್ಷ್ಮಿಯ ಅವತಾರವಾಗಿರೋದ್ರಿಂದ ಅಲ್ಲಿಗೆ ಹೋಗಿ ಬಂದ್ರೆ ಸಿರಿ ಸಂಪತ್ತು ಕೂಡ ವೃದ್ಧಿಸುತ್ತೆ ಎನ್ನುವಂಥ ಮಾತನ್ನು ಕೂಡ ಬಹಳಷ್ಟು ಜನ ಹಿರಿಯರು ಹೇಳ್ತಾ ಇರ್ತಾರೆ. ಅಂತ ಕೊಲ್ಲಾಪುರದಮ್ಮ ಈ ಒಂದು ವಿಠ್ಠಲ ಗ್ರಾಮಕ್ಕೆ ಬಂದು ಪವಾಡಿಸಿದೆ ಅಂತ ಹೇಳಿದ್ರೆ ಈ ಭಾಗದಲ್ಲಿ ಕೂಡ ಒಂದು ಸಮೃದ್ಧಿಯಾಗಿ ನೀವೆಲ್ಲರೂ ಕೂಡ ನೆಲೆಸಲಿ ಅನ್ನುವಂಥ ಒಂದು ಭಾವನೆಯನ್ನ ನಾವು ವ್ಯಕ್ತಪಡಿಸಬೇಕಾಗ್ತದೆ ಎನ್ನುವಂಥದ್ದು. ಆರಂಭದಲ್ಲಿ ನಮ್ಮ ಉಪನ್ಯಾಸಕರು ಒಂದು ಮಾತನ್ನು ಹೇಳಿದ್ರು, ದೇವಸ್ಥಾನವನ್ನ ಕಟ್ಟಿಸಿದ್ದು ಅಲ್ಲಿಗೆ ಸಾರ್ಥಕ ಅಲ್ಲ, ಕಟ್ಟಿಸಿದ ನಂತರ ಅದನ್ನು ಹೇಗೆ ಮುಂದುವರಿಸ್ಕೊಂಡು ಹೋಗ್ತೀವಿ ಅನ್ನುವಂಥ ಸಂದರ್ಭ ಬಹಳ ಮುಖ್ಯ. ನಮ್ಗೆಲ್ರಿಗೂ ಕೂಡ ಒಂದು ಸಂದರ್ಭ ಇದೆ. ಇವತ್ತು ದೇವಸ್ಥಾನ ಕಟ್ಟಿಸಿದ್ವಿ, ಇದ್ರ ಉದ್ಘಾಟನೆ ಆಗಿದೆ ಅಂತ ಹೇಳಿದ್ರೆ ಇವತ್ತು ನಮಗೆ ಎಲ್ಲೆಲ್ಲದ ಭಕ್ತಿ ಇವತ್ತು ಬರುತ್ತೆ, ಎಲ್ಲಿಲ್ಲದ ಸಡಗರ ಇರುತ್ತೆ, ಎಲ್ಲಿಲ್ಲದ ಪಾವಿತ್ರತೆ ನಮಗೆ ಬರುತ್ತೆ. ಆದ್ರೆ ನಾಳೆಯಿಂದ ಈ ದೇವಸ್ಥಾನದ ಪಾವಿತ್ರತೆ ಹೇಗೆ ಉಳಿಸ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ನಮ್ಮ ಕಲ್ಪನೆಗೆ ಬರೋದಿಲ್ಲ. ಆ ದೃಷ್ಟಿಯಿಂದ ನಾವು ಚಿಂತನೆ ಮಾಡಬೇಕು. ಒಂದೊಂದ್ಸರಿ ಮೊದಲೆಲ್ಲ ದೇವಸ್ಥಾನಗಳು, ಅದು ವಿಶೇಷವಾಗಿ ಹಿಂದುಳಿದ ವರ್ಗದಲ್ಲಿ ಹೆಂಗಿತ್ತು ಅಂತ ಹೇಳಿದ್ರೆ, ಶೆಡ್ಡಲ್ಲಿ ದೇವರುಗಳು ಇರ್ತಾ ಇದ್ವು, ಶೀಟಿನ ಮನೆಯಲ್ಲಿ ಇರ್ತಾ ಇದ್ವು, ಗುಡಿಸಲಿನಲ್ಲಿ ಇರ್ತಾ ಇದ್ವು. ಇವತ್ತು ನಮ್ಮ ವೆಂಕಟರಾಮು ಈ ವೇದಿಕೆ ಮೇಲೆ ಬಹಳಷ್ಟು ಜನ ಅಧಿಕಾರಿಗಳೆಲ್ಲ ಇದ್ದಾರೆ. ಇವರೆಲ್ಲರ ಸಹಕಾರದ ಜೊತೆಗೆ ತುಂಬಾ ದೊಡ್ಡದು RCCಯ ಕಲ್ಲಿನ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಅದು ತುಂಬಾ ಸಂತೋಷದ ಸಂಗತಿ ಅನ್ನುವಂಥದ್ದು. ನಾವು ದೇವಸ್ಥಾನವನ್ನ ಕಟ್ಟಿಸಿದ್ವಿ, ಆ ಸಂತೋಷದಲ್ಲಿ ನಾವು ನಮ್ಮ ಜೀವನದ ಸಾರ್ಥಕತೆ ಮತ್ತು ಬೆಳವಣಿಗೆಯನ್ನ ಮರೆಯುವಂತ ಸಂದರ್ಭಕ್ಕೆ ಹೋಗ್ಬಾರ್ದು ಅನ್ನುವಂಥದ್ದು. ದೇವಸ್ಥಾನಗಳು ನಮಗೆ ಬೇಕು. ದೇವಸ್ಥಾನ, ನಂಬಿಕೆ, ಧಾರ್ಮಿಕತೆ ಅನ್ನುವಂಥದ್ದನ್ನ ಬಿಟ್ಟು ನಮ್ಮ ದೇಶವನ್ನು ಕಲ್ಪನೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಬಹುತೇಕ ಇಡೀ ಪ್ರಪಂಚದಲ್ಲಿ ಯಾವುದೇ ದೇಶದಲ್ಲಿ ಇಲ್ಲದೆ ಇರುವಂತಹ ಧರ್ಮಗಳು, ಜಾತಿಗಳು, ವರ್ಗಗಳು, ಸಂಸ್ಕೃತಿ, ಭಾಷೆ ಎಲ್ಲವೂ ಕೂಡ ನಮ್ಮ ದೇಶದಲ್ಲಿದೆ ಅನ್ನುವಂಥದ್ದು. ನಮ್ಮ ಉಪನ್ಯಾಸಕರು ಒಂದು ಮಾತನ್ನು ಹೇಳಿದ್ರು, ಇಲ್ಲಿ ಅನೇಕ ಸಂದರ್ಭದಲ್ಲಿ ನಮಗೆ ಅರಿವಿಲ್ಲದೆ ಜಾತಿ ಬೇಲಿಗಳನ್ನ, ವರ್ಗದ ಬೇಲಿಗಳನ್ನ, ಧರ್ಮದ ಬೇಲಿಗಳನ್ನ ಹಾಕೊಂಡಿದ್ವಿ. ಆದ್ರೂ ಕೂಡ ನಾವು ಒಗ್ಗಟ್ಟಾಗಿ ಇಲ್ಲಿ ಬದುಕ್ತೀವಿ, ಬಾಳ್ತೀವಿ ಅಂತ ಹೇಳಿದ್ರೆ ಭಾರತ ದೇಶ ಅನ್ನುವಂಥದ್ದು ಸೌಹಾರ್ದತೆಯ ಸಂಕೇತ. ಕುವೆಂಪು ಅವರ ಮಾತು ನೆನಪಿದೆಯಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವಂಥ ನಿಟ್ಟಿನಲ್ಲಿ ಚಿಂತನೆ ಮಾಡುವಂಥವ್ರು ಯಾವುದಾದ್ರೂ ಒಂದು ದೇಶದಲ್ಲಿದ್ರೆ ಅದು ನಮ್ಮ ಭಾರತ ದೇಶದಲ್ಲಿ. ಹಾಗಾಗಿ ಈ ದೇಶದಲ್ಲಿ ದೇವಸ್ಥಾನನೂ ಇದೆ, ಮಸೀದಿನೂ ಇದೆ, ಗುರುದ್ವಾರನೂ ಇದೆ, ಚರ್ಚು ಇದೆ, ಬೌದ್ಧ ವಿಹಾರಗಳು ಕೂಡ ಇದ್ದಾವೆ. ಹಾಗಾಗಿ ಇವೆಲ್ಲದರ ಸಮನ್ವಯದ ಕೇಂದ್ರ ನಮ್ಮ ದೇಶ.